ತಂದಿ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರಾಗಿ ಬಂದಿ ಅಂತ ಹೇಳ್ಯಾರ ತಮ್ಮ.
ಹೌದ.
ಯಾವಾಗ ತಂದಿ ಬಂದ ನಿನ್ನ ಸಂಧಿ ತುಂಬಿದಲ್ಲ, ಅವಾಗ ಈಕೆ ಬಸರಾಗಿ ಬಂದಳ ತಮ್ಮ.
ಈಗೇನ್ ಹೇಳ್ತಾಳ?
ಎಂಟು ಪಾಲು ಎಲ್ಲ ನನ್ನ ಅಂತ ಹೇಳ್ಯಾಳ.
ಹೌದ.
ಎಂಟಂದ್ರೆ ಎಂಟು ಪಾಲು ಈಕೆ ಹೋದವು, ಹೆಚ್ಚಿನಕ್ಕೆದಾಳ ಅಂತ ಹೇಳ್ತಾಳ ತಮ್ಮ.
ಹೌದ.
ಆದ್ರ ಮಸಬಿನಾಳ ವಿದ್ಯಾಗ ಒಂದು ಮಾತು ಕೇಳೋನು.
ಏನಪ್ಪ?
ಎಂಟು ಪಾಲು ಎಲ್ಲ ನಿನ್ನೂ ಇರ್ಬೇಕಾದ್ರ ನನ್ನ ಬಡತಿಗಾಗಿ ತಮ್ಮ.
ಒಂಟು ಪಾಲದಾಗ
ಮಸಬಿನಾಳ ವಿದ್ಯಾನ ಬಡಿಗೆ ಏನಾಗೈತಿ ಮಾಸ್ತರ್?
ಏನಾಗೈತಿ?
ಮಸಬಿನಾಳ ವಿದ್ಯಾನ ಗಡಿಗೆ ಎಂಟು ಪಾಲು ಇರುವ ತಕ ಕರೆ.
ಹೌದ.
ನನ್ನ ಒಂಟ ಪಟ್ಟಿನಾಗ ತಮ್ಮ, ಒಂದು ಮಾರ ಮುಂದೆ ಬಂದಾಳ ಈಕೆ ಗಡಿಗೆ ಉಬ್ಬಿ.
ಹೌದ.
ಬರೇ ಒಂದ ಪಟ್ಟಿನ್ಯಾಗ. ಒಂದ ಪಟ್ಟಿನ್ಯಾಗ ಈಕಿದು ಒಂದು ಮಾರ ಬರ್ಬೇಕಾದ್ರ ತಮ್ಮ.
ಹಾ, ಇನ್ನೊಂದು ಪಟ್ಟು ಇಟ್ಟಿದಂದ್ರೆ ಏನಾಕಿತ್ತ?
ಎಲ್ಲಿದಾವ ನಿನ್ನ ಎಂಟು ಪಟ್ಟ? ಅಕಸ್ಮಾತ್ ಜೇರ ಕಡ್ತ ಪರಮಾತ್ಮ ಇನ್ನೊಂದು ಪಟ್ಟು ಇಟ್ಟದಂದ್ರ ತಮ್ಮ, ಇದೇನು ಮಸಬಿನಾಳ ಗಡಿಗೆ ಐತಿಲ್ಲ, ತಮ್ಮ, ಡೇಬಿ ಹೊಡೆದ ಚಿಪ್ಪಾಡಿ ಹಾಕಿತ್ತಿದ್ ನೋಡಾಕ ಸಿಗುತ್ತಿರ್ಕಿಲ್ಲ ತಮ್ಮ.
ಏನಾಕಿತ್ತ? ಒಡೆದು ಹೋಗಿತ್ತ. ಏನ್ ಹೇಳ್ತಾಳ ತಮ್ಮ ಮತ್ತ?
ಯಾಕಂದ್ರ ಎಂಟು ಪಾಲೆಲ್ಲ ಈಕೆ ಹೋದವತ್ತು ಬಂದಾಳು. ನೀ ಯಾವಾಗೂ ಹೆಚ್ಚಾಗಾಕ ಬರಂಗಿಲ್ಲ ಮಸಬಿನಾಳ ವಿದ್ಯಾ.
ಗಡಿಗಿದ್ದಾಗಲ್ಲ ನೀ ಕಡಗೋಲ್ ಹಾಕವತ್ತಾಳ ಈಕಿ.
ಏ, ಕಡಗೋಲ ಹೆಂಗಾದ ಗಡಿಗೆ ಸಿಗಲಿಕ್ಕೂ ಹುಡುಕ್ಯಾಡಿ ಹಾಕವ್ರು ನಾವು ಕಡಗೋಲು.
ಗಡಿಗೆ ಮಾಡಿದವ ಯಾರು? ಪರಮಾತ್ಮ.
ಪರಮಾತ್ಮ ಹೆಂಗ ಮಾಡ್ಯಾನಂದ್ರ ಬ್ರಹ್ಮ ಕುಂಬಾರಿಕಿನ ಗಡಿಗೆ ಮಾಡಿ ಬಿಟ್ಟಾನ ತಮ್ಮ.
ಹೌದು.
ಹೆಂಗ ಬಿಟ್ಟಾನಂದ್ರ ಅದು ಹೇಳ್ತಾನ ಕೇಳ.
ಹೌದು.
ಯಾಕಂದ್ರ ಬ್ರಹ್ಮ ಕುಂಬಾರಿ ಎಲ್ಲ ಈಕಿನ ಸುದ್ದ ಮಾಡಿ ಬಿಟ್ಟದಂದ್ರ ಈಕೆ ಸುದ್ದ ಇರ್ತಾಳ ತಮ್ಮ.
ಹೌದು.
ಬ್ರಹ್ಮ ಕುಂಬಾರ ಗಡಿಗೆ ಮಾಡ್ಬೇಕಾದ್ರೆ ಏನ್ ಮಾಡ್ತಾನು?
ಏನ್ ಮಾಡ್ತಾನಪ್ಪ?
ಮೊದಲ ಈಕಿನ ಹದ ಮಾಡುವಂಗ ಸುಡ್ತಾನ ತಮ್ಮ.
ಹೌದು.
ಹದ ಮಾಡಿ ಸುಟ್ಟ ಮೇಲೆ ಈಕಿನ ಏನ್ ಮಾಡ್ತಾನು?
ಗಡಿಗೆ ಮಾಡಿ.
ಗಡಿಗೆ ಮಾಡಿ ಈಕಿನ ಸುಡ್ತಾನ. ಸುಟ್ಟು ಏನ್ ಮಾಡ್ತಾನಂದ್ರ ಕರ್ರಗ ಮಾಡಿ.
ಹೌದು.
ಈಕಿನ ಪಕ್ಕ ಸುಟ್ಟಾಳೋ ಏನು ಹಸಿ ಸುಟ್ಟಾಳೋ ಅಂತ ಹೇಳಿ ತಮ್ಮ ಕಟ್ಟಿಗೆಲೆ ಬಡದು ನೋಡ್ತಾನ.
ಕಣ್ಣು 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 ಬಡದು ತೋರಿಸ್ತಾನ.
ಈಕೆಲ್ಲರ ಕಣ್ಣ ಕಣ್ಣ ನಾಕತ್ತಳಂದ್ರ ಈಕಿನ ಸಂತಿಗೆ ಹೋಗಿ ಮಾರಾಟಕ್ಕೆ ಮಾಡೋಣ, ಈಕೆ ಪಕ್ಕ ಬಂದಾಳ ಹದಕತ್ ಹೇಳ್ತಾನ ನಾವು.
ಹೌದು.
ಈಕೆಲ್ಲರ ಜೇರ ಕಡ್ತ ತಮ್ಮ ಟೊಕ್ ಟೊಕ್ ಮಾಡಾಕತ್ತಳಂದ್ರ
ಈಕಿ ಗಡಿಗೆ ಅದ.
ಈ ಮಸಬಿನಾಳ ಗಡಿಗೆ ಪಕ್ಕ ಸುಟ್ಟಿಲ್ಲ, ಈಕಿನ ಒಯ್ದು ಬೇಡ, ಇಲ್ಲೇ ತಿಪ್ಪ್ಯಾಗ ಹೋಗಿನೋ ಅಂತ ಹೇಳ್ತಾನ ನಾವು.
ಹೌದ.
ಬ್ರಹ್ಮ ಕುಂಬಾರ ಅಂದ್ರೆ ಏನ್ ನಿನಗೆ ತೊಡೆ ತಿಳಿದಾನ ನಾವೇನ? ನೋಡುವ, ಅವು ಹೆಂಗ ಮಾಡ್ಯಾನ ಅಂಬುದು ನಿನಗೆ ಗೊತ್ತಿಲ್ಲ ಆಗೈತೆ ಅದ.
ಇಲ್ಲ.
ಅವನ ಕಡೆ ಐತೆ ಅದ ಗಡಿಗೆ ಮಾಡು ಯಾವಾರ. ಆದ್ರೆ ನಿನಗ ಅದನ್ನ ಮಾಡಾಕ ಬರಂಗಿಲ್ಲ. ಎಂಟು ಪಾಲೆಲ್ಲ ನಾನು ಅವನಿ ಹೆಚ್ಚಿನ ಆಗಂಗಿಲ್ಲ ಅಂತ ಹೇಳಬೇಡ ತಮ್ಮ.
ಹೌದ.
ಹೌದಲ್ಲ? ನನಗೆ ಹೇಳ್ತಾಳೆ.
ನಿಮ್ಮ ಗಡಿ ಗಡಿಗೆ ಕೂಡಿ ಏನ್ ಮಾಡ್ಯಾರಿ?
ನಿಮ್ಮ ಗಡಿಗೆ ಗಡಿಗೆ ಕೂಡಿ ನೀವು ಏನು ತಯಾರು ಮಾಡ್ಯಾರಿ?
ಆಕೆ ತಾಯಿನಕ್ಕಿಗೆ ಹೇಳ್ತಾಳ ಈಕಿ.
ನಮ್ಮದು ಏನಂತ ಹೇಳ್ತಾಳೆ ತಮ್ಮ?
ನೀವು ಆ ಗಡಿ ಗಡಿಗಿನ ತಗೊಂಡ್ ಒಳಗ್ ಹೋಗ್ರಿ, ನೋಡ್ನು ತಯಾರ ಕಾಣುತ್ತಾಳ ಈಕಿ.
ಒಳಗೆ ಹೋಗ್ಬೇಕಾಗೈತಿ. ಇನ್ನೊಂದು ಮಾತು ಕೇಳೋಣ ಇವ್ರನ್ನ.
ಏನಪ್ಪ?
ಯಾಕಂದ್ರ ನಾ ಏನು ಕೇಳಿ ಹೋಗಿನಿ?
ಏನಪ್ಪ?
ನಿನ್ನ ರಕ್ತ, ನಿನ್ನ ತೊಗಲ, ನಿನ್ನ ಮಾಂಸ ತಗೊಂಡು ಇಂಥಳೆ ನಿನ್ನ ತಾಯಿ ಅದಾಳ ಅಂತ ಹೇಳು. ಹೇಳಿ ನೀ ಇವತ್ತು ಹಾಡಿಕೆ ಮಾಡೋದು ಅಂತ ಹೇಳಿ ಹೋಗಿನ್ಯ.
ಈಕೆ ಏನಂತಾಳೆ ಹೆಣ್ಮಗಳು?
ತಮ್ಮ ಏನು ಅನ್ನೋದಿಲ್ಲ, ಆತರ ಸನ್ಯಕ್ಕೂ ಹೋಗಿಲ್ಲ, ಅಲ್ಲೇ ಬುಡಕ್ ಹಾಕೊಂಡು ಹೋಗ್ಯಾಳ ಬುಡಕ್.
ಸಾಂಬ ಹೇಳ್ಬೇಕು, ಶಕ್ತಿ ಕೇಳ್ಬೇಕು.
ಇದಕ್ಕೆ ಬಂದಾಳ ಯಾಕ ಇನ್ಕತನ ಜಿಗದಾಡಿ ಹೋಗಿದಿಲ್ಲ, ಇದನ್ನೊಂದು ಹೇಳಾಕೇನ ಹೆಚ್ಚಾಗಿತ್ತನ?
ಹೌದ.
ಇವ್ರು ಹೆಂಗ ತಮ್ಮ?
ಕೇಳುದು ಅಂದ್ಪಟ್ಟಿಗೆ.
ಏ ಬೀಳುದು ಬೀಳುದು ನೆಲಕ್ಕ ಕರೆ, ನಂದು ಮೂಗು ಮ್ಯಾಲ ಐತಿ ನೋಡಿ, ನಾ ಹೆಚ್ಚಿನಕ್ಕೆದ ಅನ್ನುತ್ತಾರೆ ಅವರು.
ಹೌದು, ಮೂಗು ಮ್ಯಾಲ ಇರುದಿಲ್ಲ ಮತ್ತ.
ತೆಳಗ ಬೀಳೋದ ಕರೆ, ಮೂಗು ನಂದು ಮ್ಯಾಲ ಐತಿ, ನಾನ ಹೆಚ್ಚನ ಕುಲ ಆಯ್ತು ತಮ್ಮ ಇದು.
ಅಂತ ಕುಲ ಐತಿ.
ಯಾಕಂದ್ರ ಬಿರುಸಿಗೆ ಬಿತ್ತಂದ್ರ ಕುಸ್ತಿ ನಂದು ಬಾಳಿಕಾಯಿ ಕುಸ್ತಿ ಮಾಡೋಣ ಬಾ ಅಂತ ಹೇಳುದು.
ಹೌದ.
ಎಲ್ಲಾರ ಬಿರುಕ್ಸು ಬಿಕಲ್ ಬೀಳ್ಲಿಕ್ಕ ಏ ಕುಸ್ತಿ ನಂದ ಆತ ನೋಡು ಅವ್ರ ತಮ್ಮ ಇವ್ರು.
ಹೌದ.
ಭಾಳ ಶಾನೆ ಅದಾಳು. ಆದ್ರೆ ಎಂಟು ಪಾಲೆಲ್ಲ ನಿನ್ನೂ ಅಂತ ಹೇಳ್ತಿ ಕರೆ, ಹೆಚ್ಚಿಗೆ ಒಂದು ನೀ ಆಗಾಕ ಬರಂಗಿಲ್ಲ.
ಆಗಾಕ ಬರಂಗಿಲ್ಲ.
ಯಾಕಂದ್ರ ಈಕಿಗೆ ಒಂದ ಮಾತು ಹೇಳ್ಬೇಕಾದ್ರೆ ಒಂದು ಲೌಕಿಕದಾಗ ಒಂದು ವ್ಯವಹಾರ ಹೇಳೋಣ ತಮ್ಮ ಈಕಿಗೆ.
ಏನಪ್ಪ?
ಯಾಕಂದ್ರ ಗಂಡಾಳಿಗೆ ಪಗಾರ ಎಷ್ಟ್ ಇರ್ತೈತಿ?
ಎಷ್ಟ್ ಇರ್ತೈತಪ್ಪ?
500 ಪಗಾರ ಇರ್ತೈತಿ. ಈಕಿಗೆ ಎಷ್ಟ್ ಇರ್ತೈತಿ ಪಿಚ್ಚಗ ನಿನ್ನ ಪೀರಿಗೆ?
250.
ಈಕಿಗೆ 250 ಇರ್ತೈತಿ ಮಸಬಿನಾಳ ವಿದ್ಯಾಗ.
ಹೌದ.
ಅದ 250 ನಮಗಿತ್ತಂದ್ರ ಈಕಿಗೆ 100 ಇರ್ತೈತಿ ತಮ್ಮ.
ಹೌದ.
ಅದ 100 ನಮಗಿತ್ತಂದ್ರ ಈಕಿಗೆ 50 ಇರ್ತೈತಿ. ಅದ 50 ನಮಗಿತ್ತಂದ್ರ ಈಕಿ 25 ಇರ್ತೈತಿ ಈಕಿಗೆ.
ಹೌದ.
ಅದ 25 ಜೇರ್ ಕಡ್ತ ನಮಗಿತ್ತಂದ್ರ ಈಕಿಗೆ ಸಾಡೆ ಬಾರ ಉಳಿತು ಮಸಬಿನಾಳ ವಿದ್ಯಾಗ.
ಹಾ, ಸಾಡೆ ಬಾರದಕ್ಕಿ.
ಸಾಡೆ ಬಾರದಕ್ಕೆ ಪಿಚ್ಚಗ ನಿನ್ನ ಪೀರಿ ನೀ ಹಂಗ ದೊಡ್ಡ ಕೆಕ್ಕಿ? ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ.
ಹೌದ.
ಪರಮಾತ್ಮ ಏನೆಲ್ಲ ಹುಟ್ಟ್ಯಾನ, ಹುಟ್ಟ್ಯಾನ ಅಂತ ಹೇಳ ಮತ್ತೇನ? ಪರಮಾತ್ಮ ಏನೆಲ್ಲ ಹುಟ್ಟ್ಯಾನ ಅಂತ ಹೇಳ್ಯಾರ.
ಯಾಕಂದ್ರ ಕುಸ್ತಿ ಮನಗಂಡ ನಡೆದೈತಿ.
ಹೌದ.
ಕುಸ್ತಿಯರ ಪಳ್ಯಾಗ ಮನಗಂಡ ನಡೆದೈತಿ. ಹಿರಿಯರು ಬಂದು ಏನಂತ ಹೇಳ್ತಾರೋ?
ಏನ್ ಹೇಳ್ತಾರ?
ಏ ತಮ್ಮ, ಬಾಳಿಕಾಯಿ ಕುಸ್ತಿ ಮಾಡಿ ಹೋದ್ರ ನಡಿತೈತೆ ಅಂತ ಕೇಳಾಕ ಬಂದಾರ ತಮ್ಮ ಅವ್ರು.
ಹೌದು.
ಬಾಳಿಕಾಯಿ ಕುಸ್ತಿ ಮಾಡಿ ಹೋಗಂದಾರ ಅಂದ್ರೆ ಹೆಂಗ? ನೋಡುವ, ಅವ್ರ ಒಂದು ಪ್ರಶ್ನೆ ಕೇಳ್ತಾರ. ಏನಂತ ಕೇಳ್ತಾರು?
ಏನ್ ಕೇಳ್ತಾರಪ್ಪ?
ಪರಮಾತ್ಮ ಏನ ಹೆಣ್ಣಿಲ್ದ ಹುಟ್ಟ್ಯಾನ ಅಂತೇಳಿ ಒಂದು ಪ್ರಶ್ನೆ ಮಾಡ್ಯಾರ ಅವ್ರು.
ಹೌದು.
ಪರಮಾತ್ಮ ಹೆಣ್ಣಿಲ್ದ ಹುಟ್ಟ್ಯಾನ ಅಂತೇಳಿ ಅವರು ಪ್ರಶ್ನೆ ಮಾಡ್ಯಾರು.
ಹೌದ, ಇವ್ರ ತಾಯಿ ತಂದೆ ಇದ್ದಂಗ ಕಾಣ್ತಾರ.
ಯಾಕಂದ್ರ ನೋಡು, ನಾನು ವಿದ್ಯೆ ಈಗ 10 ಹಿಡ್ಕೊಂಡ್ ಏನ್ 10 ಗಂಟೆ ಹಿಡ್ಕೊಂಡು ಈಗ ಏಟಾತ ತಮ್ಮ ಟೈಮ?
ಈಗ 3 ಆಗಾಕ ಬತ್ತ.
3 ಆಗಾಕ ಬತ್ತು. 10 ಹಿಡ್ಕೊಂಡು ನಾವು ಕಾರ್ಯಕ್ರಮ ಹೆಂಗ ಕೊಡ್ಕೋತ ಬಂದಿದ್ದು?
ಹಂಗಪ್ಪ.
ಪರಮಾತ್ಮ ಹೆಣ್ಣಿಲ್ಲ ಹುಟ್ಟ್ಯಾನ ಅಂತೇಳಿ ನಾ ಹೇಳ್ಕೊತ ಬಂದಾನಿ.
ಹೌದು.
ಆಕೆ ಏನಂತ ಬಂದಾಳು?
ಏನಂತಲ್ಪ?
ಆಕೆಗೂ ಇನ್ನ ಗೊತ್ತಾಗಿಲ್ಲ, ಮತ್ತ ಇವೇನು ಕೇಳ್ಯಾನಲ್ಲ ಅಣ್ಣ, ಇವಂಗೂ ಗೊತ್ತಾಗಿಲ್ಲ.
ಇಲ್ಲ.
ಆಕೆದ ಅನಕ ಒಟಾಟಿ ಇತ್ತಾನು, ಇವಂದು ಎದ್ದೈತಿ ಮಾಸ್ತರ್.
ಹೌದ, ಅವು ಸೀರೆ ಉಟ್ಟಿ ಇವು ಸೀರೆ ಉಟ್ಟಿದ್ರ ಹೋಗ್ಯಾಳ.
ಯಾಕಂದ್ರ ಆಕೆದ ಒಂದು ತೆಗ್ಗೈತಿ, ಇವ್ರದ್ದು ಎದ್ದೈತಿ ಈಗ ಮಾಸ್ತರ್.
ಹೌದ.
ಯಾಕಂದ್ರ ಏನಾಗೈತಿ? ನೋಡು, ಪರಮಾತ್ಮ ಹುಟ್ಟಬೇಕಾದ್ರೆ ಹೆಣ್ಣಿಲ್ಲ ಏನೂ ಇಲ್ಲ ಅಂತ ಹೇಳಿದ್ವು ನಾವು.
ಹೌದ, ನೀರ್ ನಿರಾಕಾರದಾಗ.
ನೀರು ನಿರಾಕಾರ ಆಚ ಕಡೆ ನನ್ನ ಪರಮಾತ್ಮ ಹುಟ್ಟ್ಯಾನು. ಮೂಲ ಸ್ತಂಭದಾಗ ಬೇಕಾದ್ರೆ ಓದಿ ನೋಡ್ಕೋ ಆತ ನಿನಗೆ ಹೇಳೇನ್ಯ.
ಹೌದ.
ಹೇಳೇನಿ ತಮ್ಮ.
ಹೇಳ್ರು ಏನಂತಾರ?
ಆದ್ರೂ ಇವ್ರು ಏನು ಮಾಡ್ಯಾರು? ಮತ್ತೆ ಪರಮಾತ್ಮ ಹೆಣ್ಣಿಲ್ದ ಹುಟ್ಟ್ಯಾನ ಆತ ಬಂದಾರ ತಮ್ಮ.
ಹೌದ.
ಹಂಗೇನಾಗಂಗಿಲ್ಲ, ಹೆಣ್ಣಿಲ್ದ ಹುಟ್ಟಿದವ ನನ್ನ ಪರಮಾತ್ಮ ಅದಾನು.
ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ.
ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ.
ಹಸುವಿಲ್ಲ, ತ್ರಸೆ ಇಲ್ಲ, ನೀರಡಿಕಿಲ್ಲ, ಜನನಿಲ್ಲ, ಮರಣಿಲ್ಲ.
ಹೌದು.
ಏನೇನು ಇಲ್ಲ, ನಾವು ನನ್ನ ಪರಮಾತ್ಮ ಅದಾನು. ಅವ ಅದಾನಂದ್ರ ಅದಾನ, ಇಲ್ಲ ಅಂದ್ರ ಇಲ್ಲ ತಮ್ಮ.
ಅವ ಅದಾನ ಅಂದ್ರನ ಈಗ ಬಂದಾಳ ಇಲ್ಲಿ ಹೆಣ್ಮಗಳು.
ಅದಾನಂದ್ರ ಅವ ಇರ್ತಾನೋ, ನೀ ಇಲ್ಲ ಅಂದ್ರ ಅವ ಒಟ್ಟ ಇರಂಗಿಲ್ಲ.
ಹೌದು.
ಯಾಕಂದ್ರ ಪರಮಾತ್ಮ ಅಂಬುವಂತವ ಹೆಚ್ಚಿನ ಅದಾನು. ಯಾಕಂದ್ರ ಅವ ಅಣ್ಣ ಏನ್ ಮಾಡ್ಯಾನಂದ್ರ ಗುಪ್ತ ಕಾಣಿಕೆಯಾಗಿ 101 ರೂಪಾಯಿ ಕೊಟ್ಟಾನು. ಇದು 101 ಅಲ್ಲ, 101,000 ಅಂತ ಸ್ವೀಕರಿಸ್ತೀರಿ ಮನಿ ಸಕದು.
ಹೌದು.
ಯಾಕಂದ್ರ ತಮ್ಮ,
ಏನ್ ಮಾಡ್ಯಾರ?
ಆಕೆ ಕೇಳಿ ಹೋಗ್ಯಾಳ ಕಂಡಾಪಟ್ಟಿ ತಮ್ಮ. ಈಗ ಏನು ಮಾಡ್ಯಾಕತ್ತಾಳು?
ಏನ್ ಮಾಡ್ಯಾಳ?
ಆಕಿನ ಹೊಳ್ಳಿ ಕೇಳ್ರ ಆಕಿಗೆ ಏನು ಕೇಳಿ ನಂಬು ಅಂತದ ಆಕಿಗೆ ತರಕಿಲ್ಲ ಈಗ ಸದ್ದ ವಿದ್ಯಾಗ.
ತರಕಿಲ್ಲ.
ಅಟ್ಟ ಆಕಿ ಕೇಳಿ ಹೋಗ್ಯಾಳು. ಈ ಮಾಸ್ತರ್ ಒಬ್ಬ ಇದ್ದಾನ ಅದ್ರಾಗ.
ಇರ್ಲಿ ಇರ್ಲಿ.
ಯಾಕಂದ್ರ ಏನಾಕೈತ್ರಿ ಇದ? ಬೇಲಿನ ಕುತ್ತ ಹೊಲ ಮೇದಂಗ ಆಕೈತಿ ಅದು ದಗದು.
ಹೌದ.
ಬೇಲಿಗೆ ತಳಿ ನಾವೇನು ಮಾಡಿರ್ತೋ, ತ್ವಾಟ ಕಾಯಿಲೆ ತಳಿ ಬೇಲಿ ಹೆಚ್ಚಿರ್ತೋ ತಮ್ಮ. ಆದ್ರ ಬೇಲಿನ ಎದ್ದು ಹೊಲ ಮೇಯಾಕೈತಂದ್ರ ಏನು ಮಾಡಾಕ ಬರ್ತೈತಿ?
ತೋಟ ಹಂಗ ಉಳಿತೈತಿ?
ತ್ವಾಟ ಉಳಿಯಂಗಿಲ್ಲ ಅಲ್ಲಿ. ಆ ದಗದ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಕೈ ಮುಗಿದು ಕೇಳ್ಕೋಬೇಕಾಗೈತಿ. ಯಾಕಂದ್ರ ನನಗ ಆಕಿಗೆ ಇಲ್ಲಿ ತಂದ ಹಚ್ಚೇರಿ ಅಂದ್ರ, ಯಾಕಂದ್ರ ಕುಸ್ತಿ ಯಾವ್ದು ಬೀಳತೈತಿ, ಯಾವ್ದು ಹೇಳ್ತೈತಿ, ಇಟ್ಟ ವಿಚಾರ ಮಾಡೋದಾಗದ ನಿಮ್ಮದೈತಿ. ಯಾಕಂದ್ರ ತಮ್ಮ, ಕುಸ್ತಿ ಹಿಡಿದು ಹೋಗ್ಯಾಳತ್ತ ಆಕ್ಯು.
ಏನ್ ಮಾಡ್ಯಾರ? ಹೌದ.
ಹೆಂಗ್ ಹಿಡ್ದಾಳತ್ತ?
ಹೆಂಗ್ ಹಿಡ್ದಪ್ಪ?
ನಾ ಹೇಳಿನ ತಮ್ಮ, ಕುಂಡಿ ಹರಿದಬೇಕಾದ್ರೆ ಕರೆ ಚಾಡ್ಡಿ ಹರಿದಿರಬಾರ್ದು, ಹಂಗ ಕುಸ್ತಿ ಹಿಡಿಯತ್ತ ನಾ ಹೇಳಿ ಹೋಗೇನಿ.
ಏನ್ ಹೇಳ್ತಾಳ?
ಏ ಕುಸ್ತಿ ಮೊದಲು ನಾನು ಉಗದನೆ ತೀ ಕೇಳಿ ಹೋಗ್ಯಾಳ ತಮ್ಮ.
ಹೆಂಗ?
ನೋಡು, ಹಂಗೇನ ಹೇಳಾಕ ಬರಂಗಿಲ್ಲ.
ಹೌದ.
ಆದ್ರೆ ಏನಂತ ಹೇಳ್ತಾಳು?
ಏನ್ ಹೇಳ್ತಾರು?
ಇನ್ನೊಂದು ಮಾತು ಕೇಳ್ತಾಳೆ. ಏನಂತ ಕೇಳ್ತಾಳ ಅಂದ್ರ ತಮ್ಮ, ಬಬಲಾದಿ ಸದಾಶಿವ ಮುತ್ಯಾಗ ತೇರಿಗೆ ಏನು ಸುತ್ತಾರತ್ತ?
ಏನ್ ಕೇಳ್ಯಾರು?
ಸೀರೆ ಸುತ್ತಾರತ್ತ ಮಾಸ್ತರ್.
ಕಳಸಕ್ ಸೀರೆ ಸುತ್ತು ತಕ.
ಸುತ್ತುತ್ತ ನಾ ಮುಂದೆ ಹೋಗಂಗಿಲ್ಲ ತೇರ.
ಹೌದ.
ಯಾಕ ನಮ್ಮ ತಾಯಿ ಹೆಚ್ಚಿನಕ್ಕಿದಾಳು, ತೀಕಿ ಬಂದಾಳ ತಮ್ಮ ಈಕಿ.
ಯಾತ್ರಾಗ?
ಯಾರ?
ವಿದ್ಯಾ.
ಅಕ್ಕಿದ ಅಲ್ಲಿ ಸೀರೆ ಸುತ್ತೈತೆ, ಈಕಿಗೆ ಚಿಂತೆ ಬಿದ್ದೈತೆ, ಅದು ನಾನು ಸೀರೆ ಅಲ್ಲಿ ಹೋಗೈತ್ಲೆ ಅಂತ ಹೇಳಿ.
ಹೌದ.
ಈಕಿ ಪೇಚುಗ ನಿನ್ನ ಸೀರೆ ನಾಟಕ ಸೀರೆ ಉಟ್ಕೋ ಅಂತ ಹೇಳಕ್ಕೆ ಹಿಂದೆ ಸಿರದಾಡತೈತೆ ತಮ್ಮ.
ಆಕಿ ಹೆಂಗ ಹುಟ್ಕೊಂಡ ಅನ್ನೋದು ಆಕಿಗೆ ಗೊತ್ತಿಲ್ಲ.
ನೋಡು, ಈಕಿಗೆ ಒಂದು ಮಾತು ಹೇಳ್ಬೇಕಾಗೈತಿ.
ಏನಪ್ಪಾ?
ತೇರಿಗೆ ಸೀರೆ ಸುತ್ತಾರ ಅಣಕತನ ಹೋಗಂಗಿಲ್ಲ ತೀ ಕೇಳ್ತಾಳು. ಹಂಗೇನಾಗಿಲ್ಲ ಅಲ್ಲಿ.
ಏನಾಗೈತಿ?
ಬರೇ ತಮ್ಮ, ಏನಾಗೈತೆ ಅಲ್ಲಿ? ಸದಾಶಿವ ಮುತ್ಯ ಅಂದ್ರೆ ಹೆಂಗದಾನು?
ಹೆಂಗದಾರಪ್ಪ?
ಯಾಕಂದ್ರ ನೋಡು, ನಿಮ್ಮಂಥವ್ರು ಮಗಲಾಗಿಲ್ಲದ ನಿಮ್ಮಂಥವ್ರಿಗೆ ಗಂಡಾಗಿ ತೋರಿಸ್ಯಾನ ನಾವು.
ಹೌದು.
ಹೆಂಗಾಗಿ ತೋರಿಸ್ಯಾನ ಅಂದ್ರ ತಮ್ಮ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ, ಕಡೆಗೆ ಬಂದ ಮಸಬಿನಾಳ ವಿದ್ಯಾನ ಗಂಡ.
ಹರಿಯೋ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ, ಮೂರ್ ಲೋಕ ಬಂಡಿ ಬಜಾಕಿ ದೋಸ್ತ್ರ ಹೋದೇನಂದ್ರ.
ಎಷ್ಟು ಮಂದಿನ ಮಾಡ್ಕೋತಿ ಮಾಡ್ಕೋ ಹೋಗಿ, ಅವನ ಮಗಲಾಗ ಕೊಂಡೋಗಿ ನಿನ್ನ ಕರ್ಕೊಂಗಿಲ್ಲ ಅವ ತಮ್ಮ.
ಒಂದ ಗಜ್ಜಿಗೆ 400 ಮಂದಿ ಆಗ್ಯಾರ ಹೆಂಡ್ರು.
ಹೌದಲ್ಲ? ಯಾಕಂದ್ರ ಬಾಳ ಮಂದಿ ಆಗ್ಯಾರ. ಇಂಥ ಬಡತಿಗೆ ನೀ ಸಿಗಂಗಿಲ್ಲ. ಅವ್ರ ತುಡುಕಿನಾಗ ಹೋಗಿ ನೀ ಸಿಗಬಾರ. ನೀ ಸಿಕ್ಕಂದ್ರ ಅಲ್ಲಿ ಉಳಿಯಂಗಿಲ್ಲ.
ಹೌದು.
ಯಾಕಂದ್ರ ತಮ್ಮ, ಅಂತ ಚಂದ್ರವತ ಆಯಿಸೋದಕ್ಕೆ ಏನೆಲ್ಲ ಮಾಡ್ಯಾಳಂದ್ರು ಅವನ ಕೈಯಾಗ ಸಿಕ್ಕಿಲ್ಲ ಅವನು ಸದಾಶಿವ ಮುತ್ಯ.
ಸಿಕ್ಕಿಲ್ಲ.
ಮತ್ತೆ ಈಕೆ ಬಂದಾಳ, ನೀನು ಹುಟ್ಟಿ ಇವತ್ತು ಕಣ್ಣು ತೆರೆದಾಳು, ನಾ ನೋಡತ್ತ ನಾವು ಬಂದಾಳ.
ಚಂದ್ರವ್ ತಾಯಿ ಬರ್ಬೇಕಾದ್ರ ಅಲ್ಲಿ ಬಬಲಾದಿಗೆ ಹೆಂಗ ಬಂದಾಳ?
ಹೆಂಗ ಬಂದಾಳ ಬರ್ಬೇಕಾದ್ರ ಆಕಿ ಯಾರ ರೂಪ ತೋಟ್ಕೊಂಡು ಬಂದಾಳು?
ಹಾ, ಅದಕ್ಕೆ ಗೊತ್ತಿಲ್ಲ.
ಯಾಕಂದ್ರ ಶಾನೆ ಇದ್ದಂದ್ರ ಇನ್ನೇಮಿಗೆ ಬಂದ ಹೇಳ.
ಇನ್ನೇಬಿಗೆ ಬಂದು ಹೇಳಿ, ಯಾವ ರೂಪ್ಲೆ ಬಂದಾಳ?
ಹೌದಲ್ಲ?
ಯಾವ ರೂಪ್ಲೆ ತಗೊಂಡ್ ಬಂದಾಳ ಚಿಕ್ಕಯ್ಯಪ್ಪ?
ಯಾಕಂದ್ರ ಬಾಳ ಚಂದ ಕೇಳ್ತಾಳ ತಮ್ಮ.
ಹಾ.
ಯಾಕಂದ್ರ ನಾವ್ ಏನ್ ಕೇಳಿ ಹೋಗಿದ್ವು?
ಏನ್ ಕೇಳಿತ್ತಮ್ಮ?
ಗಂಡನಿಂದ ಮುಕ್ತಿ, ಗಂಡನ ಬಿಟ್ರ ಸದ್ಗತಿಲ್ಲ. ಗಂಡನಿಂದ ನೀ ಪಾದ ಪೂಜೆ ಮಾಡಿದೆ ಅಂದ್ರ ದಿನನಿತ್ಯ ಗಂಡನ ಪೂಜೆ ಯಾರು ಮಾಡ್ತಾರಲ್ಲ ಅವರಿಗೆ ಸದ್ಗತಿ ಆಕತಿ, ಮುಕ್ತಿ ಆಕತಿ ನಾವು ಹೇಳಿ ಹೋಗಂತ್ಲಿ.
ಏನ್ ಹೇಳ್ತಾರ?
ತಮ್ಮ ಒಂದು ಮಾತಿಗೆ ಬಂದಾಳ. ಎಲ್ಲಿ ಬಂದಾಳು? ಶಬರಿಗೆ ಹೋಗ್ಯಾಳ ನೋಡು.
ಹೌದು, ರಾಮದೇವ್ರ ಕಡೆ.
ಶಬರಿಗೆ ಹೋಗ್ಯಾಳು. ಶಬರಿ ಏನ್ ಮಾಡ್ತಿದ್ಳತ್ತ?
ಏನ್ ಮಾಡ್ತಿಳಪ್ಪ?
ಗಂಡು ಇಲ್ಲದ ಮುಕ್ತಿಗೆ ಹೋಗ್ಯಾಳತ್ತ ತಮ್ಮ, ಗಂಡು ಇಲ್ಲದ.
ಹೌದ.
ಆದ್ರೆ ಈಕಿಗೇನ ಗೊತ್ತಾದ ಪಿಚ್ಚಗ ನಿನ್ನ ಪೀರಿ ಆಕಿ ಯಾರಿಗೆ ಕಾಯ್ತಳು?
ಹಾ.
ಯಾರಿಗೆ ಕಾಯ್ತಳ ಆಕೆ?
ರಾಮದೇವ್ರನ್ನ.
ರಾಮದೇವರು ಬರುತ್ತನ ಹಾದಿ ನೋಡ್ಯಾಳ ಆಕೆ.
ಹೌದು.
ಯಾರ ಇವ್ರು ಶಬರಿ?
ಹಾ.
ಈಕೆ ಬಂದಾಳ ನೋಡು ಮಸಬಿನಾಳ ಶಬರಿ ಬಾಯಿ ಮಾಡ್ಕೊಂಡು.
ಹಾ, ಏನು ಹಠ ತೊಟ್ಟ ಹಠ ತೊಟ್ಟ ಕಲಿತಾಳ ಇದನ್ನ ಹಾಡ್ಕಿ.
ನಾನು ಕೇಳ್ತಾಳು ತಮ್ಮ. ಹ್ಞೂ, ಕಲ್ತಾಳತ್ತ.
ಹಾ.
ಕಲಿತ ನಿತ್ತು ಮಾಡಾಕೈತಾಳತ್ತ ದಗದ.
ಒಬ್ಬೊಬ್ರು ಹಠ ತೊಟ್ಟು ಕಲಿತಾರ, ಒಬ್ಬೊಬ್ರು ಚಟಕ್ ಬಿದ್ದು ಕಲಿತಾರ.
ಚಟಕ ಬಿದ್ದು ಎಷ್ಟೋ ಮಂದಿ ನಾಸಾಗಿ ಹೋಗ್ಯಾರ ತಮ್ಮ.
ಹಾ.
ಕಲಾ ಅಂದ್ರ ಬಾಳ ಕೆಟ್ಟೈತಿ. ಕಲಾ ಒಬ್ಬರಿಗೆ ಒಲಿತೈತಿ, ಒಬ್ಬರಿಗೆ ಒಲದ್ರು ಸಹಿತ ಉಳಿಸ್ಕೊಳಕ ಮೇಳಿಲ್ಲ ಆಗೈತಿ.
ಹೌದು.
ಯಾಕಂದ್ರ ಈಕಿಗೆ ಒಂದು ಹೆಂಗ ಒಂದು ಹೆಮ್ಮೆ ಆಗೈತಿ ಮಾಸ್ತರ್.
ಹೆಂಗಾಗೈತಮ್ಮ?
ಏ ನಾನು ಗೀಗೆ ಪದ ತಂದನಿ ಹೊರಗತ್ತ, ಈಕಿಗೆ ಒಂದು ಹೆಮ್ಮೆ ಆಗೈತಿ.
ಹೌದ.
ನಿನಕಿತ್ರ ಮೊದಲು ಎಷ್ಟೋ ಮಂದಿ ಹಾಡಿ ಹೋಗ್ಯಾರ, ಜನದಾಗೆಲ್ಲ ಮೆರೆದು ಹೋಗ್ಯಾರ.
ಹೌದು.
ಈಕೆ ಬಂದಾಳ ಪಿಚ್ಚಗ ನಿನ್ನ ಪೀರಿ ಇವತ್ತು ಹುಟ್ಟಿ ನೀನು ಕಣ್ಣು ತೆರೆದ ನನ್ನಿಂದ ಬಂದೈತಿ. ಈಕೆ ಬಂದಾಳ ತಮ್ಮ.
ಹೌದ.
ಎಂತೆಂಥವ್ರೆಲ್ಲ ಆಗಿ ಹೋಗ್ಯಾರ.
ಕರೆ.
ಇಲ್ಲಿ ತಮ್ಮ ಕೊಟ್ಟಲಿಗೆ ಬಂದಾಳ ಕರೆ, ಇಲ್ಲಿ ಜಗದಾಗ ಮೆರದ ಹಾಡಿ ಹೋಗ್ಯಾರತ್ತ ತಾನ ಹೇಳ್ತಾಳು.
ಹೌದ.
ಮತ್ತು ಶಾವ್ರಿಕೆ ಅನ್ನೋದು ನನ್ನಿಂದ ಬಂದೈತಿ ಮುಂದತ್ತ ಕಿಸಬಾಯಿ ಮಾಡಿ ಹೇಳಾಕೈತಾಳ.
ಬೋರೋ ಅಕ್ಕನ ಮುಂದೆ ನಿಂದ ಏನು ಕೆಲಸ ಇಲ್ಲ ಅಲ್ಲಿ.
ನೋಡುವ ಅವ್ರಂಗ ನೀ ನೋಡು, ಒಂದು ತುಕುಡಿ ತುಕುಡಿ ಆಗಂಗಿಲ್ಲ ನೀ.
ಒಂದ್ ಕ್ಯಾಲಿ ಅನ್ನಕ್ ಬರಂಗಿಲ್ಲ.
ಒಂದು ಕ್ಯಾಲಿ ಅಲ್ಲ, ಅವ್ರಂಗ ಒಂದು ನುಡಿ ಅಂತ ತೋರಿಸು ನೋಡು ನೀ ಹೆಚ್ಚಾದ್ರ.
ಹಾ.
ಹೌದಲ್ಲ?
ಹೌದ.
ಯಾಕಂದ್ರೆ ನೋಡು, ಒಂದು ಜನಮೆಚ್ಚಿಗೆ ನಡೆದೈತೆ ಅಂದ್ರೆ ಅದನ್ನ ನಡೆದೈತೆ ಅಂದ್ರೆ ಅದನ್ನ ಭಾಳ ಮಾಡಿ ವರ್ಣನ ಮಾಡಿ ತೋರಿಸುದ್ರಾಗಿರಂಗಿಲ್ಲ ಅದ.
ಹೌದ, ಕ್ವಾಣ ಕಾಪೈತಂದ್ರ ಹೂಣ ಅನ್ನತಾರ ಈಗ.
ನೋಡು, ಮಸಬಿನಾಳ ವಿದ್ಯಾಗ ಹೆಂಗಾಗೈತೆ ಮಾಸ್ತರ?
ಏನಾಗೈತಮ್ಮ?
ನೋಡುವ, ನಾ ಅಂಬು ಅಂತ ಅಹಂಕಾರ ಬಂದೈತಿ.
ಹೌದ.
ನೀ ಅನ್ನ ಮುಂದೆ ಹೋಗತಿ ಕರೆ, ನಾ ಅಂದೆ ನಾಸ ಆಗೋದಗದ ಬಂದಿರ್ತೈತೆ ಇಲ್ಲಿ.
ಹೌದು.
ಅದರ ಸಂಬಂಧ ಮಸಬಿನಾಳ ವಿದ್ಯಾಗ ಹೇಳೋಣ ತಮ್ಮ, ನಾನ ಅನ್ನಬೇಡ.
ಹೌದ.
ನೀ ಅನ್ನು ಇನ್ನೊಂದು 4 ದಿನ ತಾಳತಿ, ನಾ ಅಂದೆ ತಾಳಂಗಿಲ್ಲ ವಿದ್ಯಾಶ್ರೀ.
ಹಾ, ಶಾಂತಿ ಅಮ್ಮು.
ಯಾಕಂದ್ರ ನೋಡು.
ಹಾ, ಏನ್ ಮಾಡ್ಯಾರ?
ಎರಡನೇ ತಲೆ ಹಿಡ್ಕೊಂಡು ನೀ ಹಾಡಿಕೆ ಮಾಡ್ಕೋತ ಬಂದೈದಿ.
ನಿಮ್ಮ ಅವ್ವ ಹಾಡ್ತಿಳ ಮೊದಲ.
ಮೊದಲ ಗೂಗಾಡ ಶಾಂತಾಬಾಯಿ ಅಂತ ನಿಮ್ಮವ್ವ ಹಾಡ್ಯಾಳು.
ಹಾ.
ಅಕ್ಕಿದಿಂದ ಅಕ್ಕಿ ರಕ್ತ ಹಿಡ್ಕೊಂಡು ನೀ ಕಲತದಿ, ನೀ ಹಾಡಾಕ ಬಂದದಿ.
ಈಗ ಎರಡನೇ ತಲಿ.
ಆದ್ರ ನಿಂದ ಎರಡನೇ ತಲೆ ಐತಿ ಈಗ.
ಹಾ.
ಆದ್ರ ನಮ್ಮದು ನೋಡು ನಾಲ್ಕನೇ ತಲೆ ಹಿಡ್ಕೊಂಡು ಬಂದೈತಿ.
ಹೌದು.
ಹೆಂಗ?
ಹೆಂಗಪ್ಪ?
ನಾಲ್ಕನೇ ತಲೆ ಹಿಡ್ಕೊಂಡು ಬಂದೈತಿ. ಮೊದಲು ನಮ್ಮ ಮುತ್ತಾತ ಹಾಡ್ತಿದ್ದ.
ಹೌದು.
ಅದನ್ನ ನಂತರ ನಮ್ಮ ಖಣದಾಳ ಲಕ್ಷ್ಮಣ ಅಂತೇಳಿ ಅವರಾದ್ರೂ ಹಾಡ್ಯಾರ ನಮ್ಮ ಅಜ್ಜಗಳು.
ಹೌದು.
ಅದ್ರ ಹಿಂದೆ ಯಾರು ಹಾಡ್ಯಾರ? ಸ್ವತಃ ಇವ್ರ ನಮ್ಮ ಅಪ್ಪ ಅವ್ರು ಹಾಡ್ಯಾರ.
ಹೌದು.
ಅವ್ರ ಹಿಂದೆ ಈಗ ನಾ ಹಾಡಾಕತ್ತೀನಿ ನೋಡಿ, ಎಲ್ಲಿ ಹಿಡ್ಕೊಂಡು ಬಂದೈತಿ?
ಹಾ.
ಯಾಕಂದ್ರ ನಾಲ್ಕನೇ ತಲೆಮಾರಿ ಹಿಡ್ಕೊಂಡು ನಮ್ಮದು ಬಂದೈತಿ.
ಹೌದ.
ಈಕಿದ ಎರಡನೇ ತಲೆಮಾರಿ ಹಿಡ್ಕೊಂಡು ಈಗ ಬಂದೈತಿ, ನಾ ಹೆಚ್ಚತ್ ಹೇಳ್ತಾಳ ತಮ್ಮ.
ಹೌದ.
ಯಾಕಂದ್ರ ನೋಡು, ಅಲ್ಲೇ ಇಡ್ಬೇಕಾದ್ರೆ, ಯಾಕಂದ್ರ ಹೇಳಿ ಮಾತಾಡ್ಸ್ಕೋಕಿತ್ರ ಅವರಾಗೆ ಮಾತಾಡ್ಬೇಕು ಅಂದ್ರೆ ಒಂದು ಮರ್ಯಾದೆ ಇರ್ತೈತಿ ಅದಕ್ಕೆ.
ಹಾ. ಹೌದು.
ನಾವಾಗೆ ಹೇಳಿ ನಾವಾಗೆ ಕೆಡಿಸ್ಕೋಬಾರ್ದು.
ಕೆಡಿಸ್ಕೋಬಾರದ.
ಇರ್ಲಿ ತಮ್ಮ, ಮಸಬಿನಾಳ ವಿದ್ಯಾ ಶಾನೆ ಅದಾಳ ಮತ್.
ಹಾ.
ಶಾನ್ಯ ಬಾಳದಾಳು, ಇರ್ಲಿ ಆಕಿ ಪುರ್ತಕ್ಕಾಕಿ ಶಾನೆ ಅದಾಳು.
ಇರ್ಲಿ.
ಆದ್ರೆ ನಿನಗೊಂದು ಮಾತು ಕೇಳ್ತಾಳ ತಮ್ಮ, ಏನಂತ ಕೇಳ್ತಾಳು?
ಏನ್ ಕೇಳ್ತಾರಪ್ಪ?
ಯಾಕಂದ್ರ ನಿಮ್ಮ ರಾಮದೇವ್ರ ಒಂದು ಅಗಸನ ಮಾತು ಕೇಳಿ ಸೀತಾನ ಬಿಡಬೇಕಾದ್ರ ಅಟ್ಯಾಂಗ ಸಣ್ಣವಾಗ್ಯಾನೋ, ನೀ ದೊಡ್ಡವ ಹೆಂಗಾಗಿದೆ ಅಂತ ಕೇಳ್ಯಾಳ ತಮ್ಮ.
ಹಾ. ಹೌದು. ಹೌದ.
ಹೌದಲ್ಲ?
ಹಾ.
ಕೇಳ್ಯಾಳಂದ್ರ ತಮ್ಮ, ಮುಂದೆ ಒಂದು ಪದ ಅಂದ್ ನೋಡೋನು ಈಕಿನ ಮಾತು.
ಹಾ.
ಏ ಗುರು ಮಾರ್ಗದಲ್ಲಿ ಹಿರಿಯರು ಬಲ್ಲಾರು ಕೇಳ ಪರಮಾರಾತ್ರಿ ಅದು ಗುರು ಕಿರಣ.
ಅಲ್ಲಾರೋ
ಮತ್ತೊಮ್ಮೆ ಕೇಳ ಪರಮಾರಾತ್ರಿ ಅದು ಗುರು ಕಿರಣ. ಏ ಹೆಚ್ಚ ಕಡಿಮೆಯನ ಬಾರದು ಅಂದರ ಶಕ್ತಿ ಶಂಭನ ಸರಿಯಲ್ಲ. ಏ ಹೆಚ್ಚ ಕಡಿಮೆಯನ ಬಾರದು ಅಂದರ ಶಕ್ತಿ ಶಂಭನ ಸರಿಯಲ್ಲ. ಏ ಪರಮಾತ್ಮಗ ಪಾರ್ವತಿ ಕೇಳತಾಳು, ಏ ಕೈಯ ಮುಗದ ಬಡ್ಡಿಯ ಲೀಲಾ. ಯಾಕಂದ್ರ ತಮ್ಮ, ಆ ಪಾರ್ವತಿ ಅಲ್ಲಿ ಕೇಳಕತ್ತಾಳ ಪರಮಾತ್ಮನ.
ಹೌದು.
ಈ ಸೃಷ್ಟಿ ಎಲ್ಲ ನೀವು ಸಜ್ಜು ಮಾಡಬೇಕಾದ್ರೆ ಹೆಂಗ ಮಾಡಿರಿ ಪರಮಾತ್ಮ ಅಂತ ಹೇಳಿ.
ಹೌದ.
ಆ ಪಾರ್ವತಿ ಅಲ್ಲಿ ಪರಮಾತ್ಮನ ಕೇಳಾಕತ್ತಾಳು.
ಹಾ.
ಈಗ ಮಸಬಿನಾಳ ಪಾರ್ವತಿ ನನ್ನ ಕೇಳಾಕತ್ತಾಳ, ತಮ್ಮ ಸೃಷ್ಟಿ ಮಾಡ್ಬೇಕಾದ್ರೆ ಹೆಂಗ ಮಾಡಿರಿ ನೀವು ಅಂತ ಹೇಳಿ.
ಹೌದು.
ಯಾಕಂದ್ರ ಸೃಷ್ಟಿ ಹೆಂಗ ಮಾಡ್ಯಾನ ಅಂಬುದು ಹೇಳ್ತಾನೆ ಕೇಳ ನಿನಗೆ.
ಹಾ.
ಏ ಪರಮಾತ್ಮನ ಪಾರ್ವತಿ ಕೇಳತಾಳು, ಏ ಕೈಯ ಮುಗದ ಬಾಡಿಯ ಲೀಲಾ. ಮತ್ತೊಮ್ಮೆ ಕೇಳ, ಕೈಯ ಮುಗದ ಬಾಡಿಯ ಲೀಲಾ.
ಏ ಸೃಷ್ಟಿ ಆಕಾರವಿದು ಹೆಂಗ ಅಂತ ಹೇಳರಿ, ಮಾಡಬ್ಯಾಡ್ರಿ ಸ್ವಾಮಿ ತಪಶೀಲ. ಏ ಸೃಷ್ಟಿ ಆಕಾರವಿದು ಹೆಂಗ ಅಂತ ಹೇಳರಿ, ಮಾಡಬ್ಯಾಡ್ರಿ ಸ್ವಾಮಿ ತಪಶೀಲ. ಏ ಸಾಂಬ ಹೇಳತಾನ ಶಕ್ತಿ ಪಾರ್ವತಿಗೆ, ಏ ಪ್ರಥಮ ಪೈಲವೇನು ಇದ್ದಿದ್ದಿಲ್ಲ. ಮತ್ತೊಮ್ಮೆ ಕೇಳ, ಪ್ರಥಮ ಪೈಲವೇನು ಇದ್ದಿದ್ದಿಲ್ಲ. ಏ ಏಳು ಪಾತಾಳವಿಲ್ಲ, 21 ಸ್ವರ್ಗಿಲ್ಲ, ನೀನು ಮೊದಲಾಗ ಇದ್ದಿಲ್ಲ. ಏಳು ಪಾತಾಳವಿಲ್ಲ, 21 ಸ್ವರ್ಗಿಲ್ಲ, ನೀನು ಮೊದಲಾಗ ಇದ್ದಿದ್ದಿಲ್ಲ. ಏ ಅಷ್ಟ ದಿಕ್ಕಗಳು ಅಷ್ಟ ವಾಸುಗಳು, ಕೇಳ ಸಪ್ತ ಸಮುದ್ರ ಏನೇನು ಇಲ್ಲ. ಮತ್ತೊಮ್ಮೆ ಕೇಳ, ಸಪ್ತ ಸಮುದ್ರ ಏನೇನು ಇಲ್ಲ. ಈ ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಎದ್ದಿದಿಲ್ಲ ಮುಗಿಲ. ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಎದ್ದಿದಿಲ್ಲ ಮುಗಿಲ. ನಿರಂಕಾರ ಎತ್ತಾದ ನೇಮ ಎತ್ತಾದ ನೀರಿನೊಳಗ ಇರವ ಪರಬ್ರಹ್ಮ. ಅವನಿಂದ ಆಗುದು ಸಂಗ್ರಾಮ, ಆಗುದು ಸಂಗ್ರಾಮ, ಆಗುದು ಸಂಗ್ರಾಮ. ಆಚೆ ಕಡೆ ಯಾರು ಇಲ್ಲ ತಾಮ. ಜಯ ಜಯ. ಆಚೆ ಕಡೆ ಯಾರು ಇಲ್ಲ ತಾಮ. ಏ ಆಕಾರ ನಿರಾಕಾರ ಓಂಕಾರ ಕಾರ.
ಏ ಆಕಾರ ನಿರಾಕಾರ ಓಂಕಾರ ಜೈಕಾರ, ಆಚೆ ಕಡೆ ಮತ್ಯಾರಿಲ್ಲ. ಏ ಹಚ್ಚ ಕಡಿಮೆ ಅನ್ನಬಾರದು ಅಂದರ ಶಕ್ತಿ ಸಂಬನ ಸರಿಯಲ್ಲ.
ಹೊಡಿ ಒಂಬತ್ತಾಗಬೇಕು ತಮ್ಮ.
ಹ್ಞೂ, ಹೊಡಿ ಒಂಬತ್ತು ಆಗ್ಬೇಕಣ ಮಾಸ್ತರ್.
ಹೌದ.
ಯಾಕಂದ್ರೆ ಏನಂತ ಹೇಳ್ತಾಳು?
ಹೊಡಿ ಒಂಬತ್ತಂದ್ರೆ ಯಾತಕಂದ್ರ ತಮ್ಮ?
ಹಾ ಹಾ, ಎದಕ್ಕಂದಾರ್ರಿ?
ಅದ್ರೊಳಗೆ ಹಿಂದ್ ತಾಳ ಬರ್ಸಕ್ಕಿದಾಳ, ಚಿವ್ ಚಿವ್ ಅಂತಾಳ.
ಹೌದು, ಹೌದ್ರಲ್ಲ.
ಚಿವ್ ಚಿವ್ ಅನ್ನೋದು ಅದು ನಿನ್ನ ಕಡೆ ಐತೆ ಅದು.
ಕರೆ ಐತ್ರಲ್ಲ.
ನಮ್ಮ ತೆಕತಿ ಚಿವ್ ಚಿವ್ ಅನ್ಸುದು.
ಹೌದು ಹೌದು.
ಇದು ಗೊಂಬಿ.
ಕರೆ ಐತಲ್ಲ.
ಚಿತ್ರದಾಗಿನ ಗೊಂಬೆ ತಮ್ಮ ಇದು.
ಎಂಥ ಗೊಂಬೆ ಮಾಸ್ತರ?
ಮಾಡ್ಕೊಂಡ್ ಗೊಂಬೆ.
ಯಾಕಂದ್ರ ಮಾಡ್ಕೊಂಡ ಗೊಂಬೆ ಅಲ್ಲಿದ.
ಹಾ.
ಸಂತ್ಯಾಗ ಸಿಗತಾವಲ್ಲ ಮಾಸ್ತರ್, ಚಿವುಕಂದ್ರ ಒದರು ಅಂತ ಗೊಂಬೆ.
ರಬ್ಬರ್ ಗೊಂಬೆ.
ರಬ್ಬಲ್ ಗೊಂಬೆ ಇದ್ದಂಗಿದ ಮಾಸ್ತರ್.
ನಾವು ಹಿಚ್ಕಾಣ.
ಯಾಕಂದ್ರ ಬರೇ ನಾವು ಹಿಚ್ಕಾನ ಚಿವುಕ್ ಅನ್ನೋದು ಅಟ್ಟದಾಗದ ಈಕಿದ.
ಹೌದ, ಕಾಲಾಗ ಹಾಕಿರ್ತೀವಿ ನಾವು.
ತಮ್ಮ.
ಕಾಲಾಗ.
ಹಾ, ಏನು ಮಾಸ್ತರ?
ಚಿವ್ ಚಿವ್ ಅನ್ಕೋತ ಬೆಣ್ಣ ಹತ್ತಲ್ಲ.
ಚಿವ್ ಚಿವುಕ್ ಅನ್ಕೋತ ಬೆನ್ನು ಹತ್ತದ ಅಷ್ಟದಾಗದ ಈಕಿದೈತಿ.
ಹೌದ.
ಯಾಕಂದ್ರ ನಾವು ಹೆಂಗ ಹಿಚ್ಚಕತ್ತಿ ನೋಡು, ಹಂಗ ಚಿವುಕ್ ಅನ್ನೋದು ಅಟ್ಟದಾಗದೈತಿ ಮಾಸ್ತರ್.
ಹೌದೇನು?
ಅದರ ಸಂಬಂಧ ನಾವು ಹಿಚ್ಕೋತ ಹೋಗ್ಬೇಕಾಗೈತಿ. ಈಕಿದ ಬೆನ್ನು ಹತ್ತೋದು ಅಟ್ಟ ಒದರ್ಕೋತ ತಮ್ಮ.
ಚಿವ್ ಚಿವ್ ಅನ್ಕೋತ ಬರುದು ಅಟ್ಟ ನಿನ್ನದಾಗ.
ಹೌದಲ್ಲ? ಅದಕ್ಕೆ ಏನಂತ ಕೇಳ್ತಾಳು?
ನಮಗೇನು ತಮ್ಮ, ಕಾಯಿಲ ಮೇಲಿನ ಧೂಳತ್ ನಾವು ಹೇಳ್ತಾಳಿಕ್ಕಿ.
ಹಾ ಹಾ ಹಾ.
ನಾವು ಕಾಯಿಲ ಮೇಲಿನ ಧೂಳತ್ ಹೇಳ್ತಾಳಿಕ್ಕಿ.
ನಾವು ಕಾಲ ಮೇಲಿನ ಧೂಳತ್ತ.
ಹಾ, ಈಕಿ.
ಈಕಿ ಹೆಚ್ಚಿನ ಕೇತ ತಮ್ಮ.
ಹೌದು.
ಕಾಲ ಮೇಲಿನ ಧೂಳತ್ ಹೇಳ್ತಾಳು.
ಹೌದ, ಬಂಡಿ ನಡೆದತ್ತ.
ತಮ್ಮ, ಬಂಡಿ ನಡೆದತ್ತ. ಬಂಡಿ ನಡೆದಾಗ ಏನು ಮಾಡ್ತೈತ? ಅದ್ರ ಬಡ್ಡ್ಯಾಗ ಒಂದು ನಾಯಿ ನಡೆದತ್ತ.
ನಾವು ನಾಯಿ ಅಂತ ಹೇಳ್ಯಾಳ.
ಎಂಥ ನಾಯಿ ತಮ್ಮ? ಮಶೀಬನಾಳದಂತ ನಾಯಿ ನಡೆದತ್ತ ಅಲ್ಲಿ.
ಹೌದ.
ಮಶೀಬನಾಳದಂತ ವಿದ್ಯಾಸಿರಿ ಅಂತ ನಾಯಿ ನಡೆದತ್ತಿ, ಹೆಣ್ಣು ನಾಯಿ.
ಗಾಡಿ ಹೊಡ್ಯಾವ ಬೇಕಲ್ಲ.
ಗಾಡಿ ಪತ್ತಸಿರಿ ಡಾವೇರ್ ಹೊಡ್ಕೊಂಡು ಹೊಂಟಿದ್ ನಾವು.
ಹಾ.
ಹೆಂಗ ಅವಾಗ ಹೆಂಗ ಬೇಕು ನೋಡಿ, ಹಂಗ ತಿರುಗಾಡ್ಕೊತ ಹೊಂಟಿದ್ ನಾವು. ಡಾವೇರ್ ಬೇಕಲ್ಲ ಮತ್ತೆ ತಮ್ಮ.
ಹೌದ.
ಗಾಡ್ಯಾಗ ಡಾವೇರ್ ಇಲ್ದ ಓಡ್ತೈತೇನ ಅದೇನ?
ಓಡಂಗಿಲ್ಲ.
ಓಡಂಗಿಲ್ಲ. ಅದು ಮೊದಲು ಒಳಗೆ ಡಾವೇರ್ ಬೇಕು, ಅವಾಗ ನಿನ್ನ ಗಾಡಿ ಚಲನ ವಲನ ಆಕೈತಿ ಅಲ್ಲಿ.
ಹೌದ.
ಅವಾಗ ತಮ್ಮ ಗಾಡಿ ನಡೆದಾಗ ಈಕಿ ಹೆಣ್ಣು ನಾ ಏನ್ ಮಾಡ್ತಾಳೋ?
ಏನ್ ಮಾಡಿದತ್ತ?
ಆ ನೆರಳಿಗೆ ನಡೆದಾಗ ತಮ್ಮ ಗಾಡಿ ಎಲ್ಲ ನಾನು ಹೋಯ್ತು ನೋಡಿ, ನಂದು ಎಟ್ಟೈತೆ ಪವರ್ ಅಂತ ಹೇಳಾಕಿ ಈಗತ್ಲಿ.
ಹೌದ.
ಅಂತದ ತಮ್ಮ ಇದೊಂದು ನಾಯಿ ಇದ್ದಂಗ, ಇದು ಹೆಚ್ಚಿನ ನಾಯಿ ಗಂಟು ಬಿದ್ದೈತೆ ನಮಗೆ ಇವತ್ತು. ಹೌದಲ್ಲ?
ಹೆಂಗ ನಾಯಿ ನಮಗ ಮಾಡಿಗಳಿಗೆ?
ಯಾಕಂದ್ರ ನೋಡು, ನಾಯಿ ಅನ್ನುವಲ್ಯಾಕ ಕರೆ.
ನಾಯಿ ಅನ್ನುವಲ್ಲ ಕರೆ, ನಿನ್ನ ಮಾಯಿಗೆ ನಾಯಿ ಯಾಕೆ ಬೇಕಾಗೈತಿ?
ನಿನ್ನ ಮಾಯಿಗೆ ಈ ನಾಯಿದಿಂದ ಪಾವನ ಆಗೈತಿ.
28 ನಾಯಿ ಬೆನ್ನ ಹತ್ತಿರ್ತಾವ ನಿನ್ನ ಮಾಯಿಗೆ.
ಕರೆ ಐತಲ್ಲ ಮಾಸ್ತರ?
28 ನಾಯಿ ಈಗ ಸತ ಸುತ್ತ ಆಯ್ತಾವ.
ಹಾ ಹಾ ಹಾ.
ನಿನ್ನ ಮಾಯಿಗೆ ನಾಯಿ ಯಾಕೆ ಬೇಕಾಗೈತಿ?
ನಾಯಿ ಯಾಕೆ ಬೇಕಾತು? ಒಂದಕ್ಕ 20 ದಗದ ಹತ್ತ ಬೇಕಾದ್ರೆ ಏನು ಕಾರಣದಿಂದ ಆಗೈತಿ?
ಏನ್ ಕಾರಣದಿಂದ ಹತ್ತಿದ್ವು?
ಹೌದಲ್ಲ?
ಹಾ.
ಯಾಕಂದ್ರ ಬಾಳ ಚಂದ ಕೇಳ್ತಾಳು.
ಹಾ.
ಶಾನ್ಯಾನು ಅದಾಳ ತಮ್ಮ.
ಹಂಗಪ್ಪ.
ನಿದ್ದೆ ಹತ್ತುತನ ಶಾನ್ಯ ಅದ.
ಹೌದು.
ನಿದ್ದೆ ಹತ್ತಂದ್ರ ನೀ ಯಾರು, ನಾ ಯಾರು?
ಹೌದ.
ಯಾಕಂದ್ರ ಹಂಗೇನು ಮಾಡಕ್ ಹೋಗ್ಬೇಡ ವಿದ್ಯಾಶ್ರೀ.
ಹಾ.
ಇನ್ನೊಂದು ಮಾತು ಏನಂತ ಕೇಳ್ತಾಳು?
ರಾಮದೇವರು ಸೀತಾನ ಕಳ್ಕೋಬೇಕಾದ್ರ ಅಗಸನ ಮಾತನ್ನ ನಂಬಿ.
ಹಾ.
ಯಾಕಂದ್ರೆ ಏನಂತ ಕೇಳ್ತಾರ್ರಿ?
ಏನ್ ಕೇಳ್ತಾರ ತಮ್ಮ?
ಅಗಸನ ಮಾತು ಕೇಳಿ ರಾಮದೇವರು ಸೀತಾನ ಬಿಡಬೇಕಾದ್ರ ಇವ ಹೆಂಗ ದೊಡ್ಡವ ಅಂತ ಕೇಳ್ತಾಳ ತಮ್ಮ.
ಬಿಡಬೇಕಾದ್ರೆ ಏನ್ ಕಾರಣ? ಹೌದು.
ಮತ್ ಇದು ಅಲ್ಲದ ಒಂದು ಮಾತು ಕೇಳ್ಯಾಳು.
ಹಾ.
ಸೀತಾ ಅಂದ್ರ ದೊಡ್ಡ ಕೆದಾಳತ್ತ.
ಹಾ, 4,12,000 ವರ್ಷ.
ಸೀತಾ ಅಂದ್ರ ದೊಡ್ಡ ಕೆದಾಳತ್ತ 6 ವರ್ಷ ಇದ್ದಾಗ ತಮ್ಮ.
ಹಾ.
6 ವರ್ಷ ಇದ್ದಾಗ ಏನು ಮಾಡ್ಯಾಳ ತಿಕ್ಕಿ?
6 ವರ್ಷ ಅಲ್ಲಿ 7 ವರ್ಷ ಅಂದಳ ತಮ್ಮ.
7 ವರ್ಷ ಅನ್ಲಿ 6 ವರ್ಷ ಅನ್ಲಿ ಬಿಡು, ಅಕ್ಕಿನೇನು ಸುಡ್ತೀವಿ ಹೋದ.
ಈಕಿ ಪರಶುರಾಮ ಬಾಣ ಓದ್ ಇಟ್ಟಿದತ್ತ.
ತಮ್ಮ ಭೂಮಿ ತೂಕದ ಬಾನ್ ಎತ್ತದ.
ಹಾ.
6 ವರ್ಷದ ಕೇತಿವ್ಯಾಳು ನೋಡು ನಂದು ಎಷ್ಟು ಪವರ್ ಐತಿ ಅಂತ ಹೇಳ್ತಾಳ.
ಹೌದ.
ಅದನ್ನ ಬಾಣ ರಾವಣೇಶ್ವರ ಎದಿ ಮೇಲೆ ಹಾಕೊಂಡು ಬಿದ್ದಾನು, ಅವಾಗ ಸುದಕ್ಕೆ ನೆಗೆವಿಲ್ಲ ಅಂತ ಹೇಳ್ತಾಳು.
ಹೌದ.
ಆದ್ರ ಸೀತಾನ ರಾವಣೇಶ್ವರ ಒಯ್ಬೇಕಾದ್ರ ಮಾಸ್ತರ್, ಅಟ್ಟ ನೋಡುವ 6 ವರ್ಷದಾಗ ಭೂಮಿ ತೂಕದ ಬಾಣ ನೆಗೆಯೋದಕ್ಕೆ.
ಹಾ, ಏನಾಗಿತ್ತು? ನೆಗೆಯುವುದಕ್ಕೆ.
ಈಗ ದೊಡ್ಡಕ್ಕೆ ಸೀತಾ.
ಹಾ.
ರಾಮದೇವ್ರು ಏನು ಮಾಡ್ತಾನ, ರಾವಣ ಒಂದ್ ಈಟು ಕರೆದ ಮೇಲತ್ತ ವೇಷ ಬದಲಾಯಿಸ್ಕೊಂಡು ಬಂದಾಗ, ತಾಯಿ ಒಂದ್ ಈಟು ಹೊರಗೆ ಬಾ ಅಂದಾಗ ಅಟ್ಯಾಂಗ ಸಣ್ಣಕ್ಕೆ ಅವನ ಜೋಡಿ ಬೆನ್ನು ಹತ್ತಿ ಹಂಗ ಹೋದಳಿಕಿ.
ಹಾ. ಎಷ್ಟು ಹಗರಾಗಿದ್ದೀನಿ ಅಲ್ಲಿ.
ಸೀತಾ ದೊಡ್ಡಕ್ಕಿ ಹೆಚ್ಚಿನಕ್ಕಿದಾಳ.
ಹೌದ.
ಆದ್ರ ರಾವಣೇಶ್ವರನ ಬೆನ್ನು ಹತ್ತಿ ಹೋಗ್ಬೇಕಾದ್ರ ಅಟ್ಯಾಂಗ ಸಣ್ಣಕ್ಕೆ ಆಗ್ಯಾಳ.
ಹೌದ.
ಮತ್ತು ಭೂಮಿ ತೂಕದ ಬಾಣ ನೆಗೆಯೋದಕ್ಕಿದಾಳ, ಆಕೆ ದೊಡ್ಡಕ್ಕಿದಾಳ ಅಂತ ಹೇಳ್ತಿ.
ಹಾ.
ಆದ್ರ ರಾವಣೇಶ್ವರನ ಬೆನ್ನು ಹತ್ತಿ ಯಾಕೆ ಹೋದಳು? ಎದಕ್ಕೆ ಸಣ್ಣಕ್ಕೆ ಆಗ್ಯಾಳು ಏನು ದೊಡ್ಡಕ್ಕೆ ಆಗ್ಯಾಳು?
ಹಾ.
ಏನು ಕಡಿಮೆ ಬಿದ್ದ ರಾವಣೇಶ್ವರನ ಬೆನ್ನು ಹತ್ತಿ ಬಂದಾಳ ಇನ್ನೇಮಿಗೆ ಹೇಳದನ್.
ಏನಾರು ಕಡಿಮೆ ಬಿದ್ದಿರ್ಬೇಕಲ್ಲ.
ಹೌದಲ್ಲ?
ಹಾ.
ಯಾಕಂದ್ರೆ ಏನು ಕೇಳ್ತಾಳು, ರಾಮದೇವರು ಸೀತಾನ ಕಳ್ಕೊಬೇಕಾದ್ರ ಅಗಸ ಮಾತನ್ನ ಕೇಳಿ ಯಾಕೆ ಬಿಟ್ಟಾನು ಅಂತ ಕೇಳ್ತಾಳ.
ಹಾ.
ಆದ್ರ ಅಲ್ಲಿ ನಮ್ಮ ಕಡೆ ಇಲ್ಲದ ದಗದ ಸೀತಾನ ಕಡೆ ತಪ್ಪಾಗೈತಿ ಒಂದು ದಗದ.
ನಿನ್ನ ಕಡೆ ಐತಿ. ಏನಪ್ಪ?
ಏನಾಗೈತಿ ಕರೆ ತಮ್ಮ, 6 ವರ್ಷದಕ್ಕೆ ಸೀತಾ ಇದ್ಳು.
ಹೌದ.
ತನ್ನ ಗೆಳತ್ಯಾರನ್ನ ಕಡ್ಕೊಂಡ ಕಾಡಿಗೆ ತಿರುಗಾಡಿ ಬರ್ಬೇಕಂತ ಹೋದಳಿಕೆ ಮಾಸ್ತರ ಅರಣ್ಯದಾಗ.
ಹೌದು.
ಹೋದಾಗ ಏನ್ ಮಾಡ್ತಿದ್ವು ಅಂದ್ರೆ ಎರಡು ಗಿಳಿಗಳು ಅಂದ್ರ ಒಂದು ಹೆಣ್ಣ ಒಂದು ಗಿಣಿ ಒಂದು ಗಂಡ ಏನ್ ಮಾಡ್ತಿದ್ವು?
ಏನ್ ಮಾಡಿದು?
ಯಾಕಂದ್ರ ರಾಮಾಯಣದಾಗಿನ ಮಾತು ಮಾತಾಡ್ತಿದ್ವು ಅವು ಎರಡು.
ಹೌದು.
ಮಾತಾಡೋ ಟೈಮ್ದಾಗ ಈಕೆ ಸೀತಾ ಹೋಗಿ ಏನು ಮಾಡ್ತಾಳ, ಗಿಳಿಗಳನ್ನ ಕೇಳ್ತಾಳ ತಮ್ಮ.
ಏನಂತ?
ಯಾವ ಇವ ಹಿಂಗ ಮಾತಾಡತ್ತಾವ ಅಂದ್ರ ಮುಂದಿನ ಸುದ್ದಿ ಎಲ್ಲ ಮಾತಾಡಕತ್ರ ಯಾರದಾರ ನೋಡ್ಬೇಕಂತ ಹೋಗೋ ಗುಟ್ಟಿಗೆ ಅಲ್ಲಿ ಎರಡು ಗಿಳಿ ಕೂತು ಮಾತಾಡತ್ತಿದ್ವು ಮಾಸ್ತರ್.
ಏನಾಗಿದು? ಹಾ.
ಈಕೆ ಸೀತಾ ಬರೀ 6 ವರ್ಷದಕ್ಕಿದ್ದಳು, ಸಣ್ಣಕ್ಕಿದ್ದಳಿಕಿ.
ಹಾ.
ಮಾತಾಡೋ ಟೈಮ್ದಾಗ ಏನಾತು ತಮ್ಮ, ಗಬಕನ ಹಿಡ್ಯಾಕ ಹೋದ್ರ ಎರಡು ಗಿಳಿಗಳು ಹಿಡ್ಯಾಕ ಹೋದ್ರ ಹೆಣ್ಣು ಗೊಂಬೆ ಒಂದು ಕೈಯಾಗ ಸಿಗಿತ್ತು, ಗಂಡು ಗೊಂಬೆ ಒಂದು ಹಾರಿ ಹೋತು ಮಾಸ್ತರ್.
ಹಾ, ಏನಾತು? ಹೌದು.
ಹಾರಿ ಹೋದಾಗ ಈಕೆ ಸೀತಾ ಏನ್ ಮಾಡ್ತಾಳು?
ಏನ್ ಮಾಡ್ಲು?
ರಾಮ ಸೀತಾ ಅಂದ ನಮ್ಮದು ಎಲ್ಲ ನೀವು ಸ್ಟೋರಿ ಹೇಳ್ತೀರಂದ್ರೆ ನಿಮಗೆ ಯಾರು ಹೇಳ್ಯಾರು ಅಂತದೇನೋ ನಿಮ್ಮ ಕಡೆ ಐತೆ ಅಂತ ಹೇಳಿ ಹೆಣ್ಣು ಗೊಂಬೆ ತಗೊಂಡು ಬಂದ ಪಂಜರದಾಗ ಇಟ್ಲಿಕ್ಕೆ ತಮ್ಮ ಅರಣ್ಯ ಮನೆಯಾಗ.
ಹಾ, ಹೆಣ್ಣು ಗೊಂಬಿತ್ತು ಇತ್ಕೊಂಡ್ ಗಿಳಿ.
ಗಿಳಿ ತಂದ ಪಂಜರದಾಗ ಇಡ ಅಂತಲೇ ಗಂಡು ಗೊಂಬೆ ಕೇಳ್ತೈತಿ.
ಏನಂತ?
ನೋಡು, ನಾನು ಹೇಳ್ತೀನಿ, ನೀ ತಂದು ಇಟ್ಕೊಂಡೆ ಅಂತಂದ್ರೆ ನಿನ್ನ ದಗದಲ್ಲ, ಆಕಿನ ಕಳಿಸಿಕೊಡು, ನಾ ಭಾಳ ಮರಗಾತನಿ, ಆಕೆ ಮರಗಾತಾಳು.
ಆಕಿಗ ಸದ್ಯದಾಗ ಹೊಟ್ಟಿಲೆ ಅದಾಳು ಅಂತ ಹೇಳ್ತಾನ ನಾವು.
ಹೌದು.
ಹೇಳಿದಾಗ ತಮ್ಮ ಸೀತಾ ಏನ್ ಮಾಡ್ತಾಳು?
ಏನ್ ಮಾಡ್ತಾಳು?
ಗಂಡು ಗೊಂಬೆ ಏನು ಹೇಳಿದ್ರು ಹೆಣ್ಣು ಗೊಂಬೆ ಬಿಡ್ಲಿಲ್ಲಿಕ್ಕೆ ಮಾಸ್ತರ್.
ಹೌದು.
ಯಾರ ಸೀತಾ ಹೆಣ್ಣು ಗೊಂಬೆ ಬಿಡ್ಲಿಲ್ಲ.
ಬಿಡ್ಲಾಗಣ ಏನ್ ಮಾಡ್ರು?
ನಿನಗ ಏನ ರಾಮಂದ ಸೀತಾಂದ ನಿನಗ ಸ್ಟೋರಿ ಗೊತ್ತಾಗೈತಂದ್ರ ಅದನ್ನ ಹೇಳುತ್ತನ ನಿನ್ನ ಬಿಡಂಗಿಲ್ಲ ಅಂತ ಹೇಳಿ ಪಂಜರದಾಗ ಹಾಕಿಡ್ತಾಳು. ಇಟ್ಟಾಗ ತಮ್ಮ ಒಂದಾನ ಒಂದು ದಿವಸ ಏನು ಮಾಡ್ತೈತೆ ಅಂದ್ರ ಅದು ಹೆಣ್ಣನ ಗಿಳಿ ತಮ್ಮ ಗಂಡು ಗೊಂಬಿಸಿ ನೆನೆಸಿ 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 ಒಂದು ದಿನ ಸಾವನ್ನಪ್ತೈತಿ ಮಾಸ್ತರ್ ಅದು.
ಏನ್ ಮಾಡಿತು? ಹೌದು, ಹೆಣ್ಣು ಗೊಂಬೆ.
ಸಾವನ್ನಪ್ಪಿದಾಗ ಅದು ಸಾವು ಅಪ್ಪಿತ ಕರೆ ತಮ್ಮ ಅದು ಏನಂತೇಳಿ ಮರಕ ಆಗಿತ್ತು?
ಏನಾಗಿತ್ತು?
ಸೀತಾಗ ಒಂದು ಶ್ರಾಪ ಕೊಟ್ಟಿತ್ತ ಅದ.
ಏನಂತ?
ಯಾಕಂದ್ರ ರಾಮನ ಜೋಡಿ ನೀನು ಮದುವೆ ಆಕಿ. ಮದುವೆ ಆದ ಮೇಲತ್ತ ನೀನು ಹೊಟ್ಟಿಲೆ ಇರ್ತಿ, ರಾಮದೇವರು ನಿನ್ನ ಅಗಲು ಹಂಗ ಶಾಪ ಕೊಟ್ಟೈತಿ ಮಾಸ್ತರ್ ಗಿಳಿ.
ಹೌದು.
ಕೊಟ್ಟಾಗ ಗಂಡ ದೇವರು ಏನು ಮಾಡ್ತೈತಿ ಗಂಡ ಗಿಳಿ?
ಏನ್ ಮಾಡಿತು?
ನನ್ನ ಹೆಂಡತಿನ ಗರ್ಭಾವತಿ ಇದ್ದಾಗ ನೀ ಯಾವಾಗ ಬ್ಯಾರಿ ಮಾಡಿದೆ ಅಂದ್ರೆ, ನನ್ನ ಗಿಳಿ ಕೊಂದಿದೆ ಅಂದ್ರ, ನೀನು ರಾಮನ ಜೋಡಿ ಇದ್ದಾಗ ನೀ ಹೊಟ್ಟಿಲೆ ಇದ್ದಾಗ ನೀನು ಬ್ಯಾರಿ ಮಾಡ್ತಾನಂತ ಹೇಳಿ.
ವಾಲ್ಮೀಕಿ ಗುರುಗಳ ಹೋದ್ ಬಿಟ್ಟು ಬಿಟ್ಟ.
ಅವಾಗ ತಮ್ಮ ಗಿಳಿ ಏನಂತ ಹೇಳ್ತೈತಿ?
ಏನ್ ಹೇಳ್ತೈತಿ?
ಅವಾಗ ಸೀತಾಗ ಶ್ರಾಪ ಕೊಟ್ಟೈತಿ ತಮ್ಮ.
ಹೌದು.
ನೀನು ಎಲ್ಲರ ಹೊಟ್ಟಿಲೆ ಇದ್ದಾಗ ರಾಮನ ನೀ ಅಗಲತಿ ಅಂತ ಹೇಳಿ ಗಿಳಿ ಶ್ರಾಪ ಕೊಟ್ಟೈತಿ. ಕೃತಗಳನ್ನು ಯಾರು ಮಾಡ್ಯಾರ ಇಲ್ಲಿ?
ಯಾರು ಮಾಡ್ಯಾರ?
ಪಾಪದ ಕೆಲಸ ಇವರು ಸೀತಾ ಮಾಡ್ಯಾಳ.
ಹೌದು.
ಮತ್ತ ಗಪ್ಪ ಕೂಡಬೇಕಾಗಿತ್ತಲ್ಲ ಈಕೆ ಪಿಚ್ಚಗ ನಿನ್ನ ಪೀರಿ.
ಗಪ್ ಕೊಂಡಿರ್ಬೇಕಲ್ಲ.
ಗಪ್ಪ ಕೂತಿಲ್ಲ. ಗಿಳಿ ತಂದು ತಂದು ಇಲ್ಲಿ ಏನು ಮಾಡ್ಯಾಳು? ತಂದು ಇಲ್ಲಿ ರಾಮದೇವ್ರಿಗೂ ದಾಡಿ ತಂದಾಳು, ತಾನು ದಾಡಿ ಹಚ್ಕೊಂಡಾಳು ತಮ್ಮ.
ಹೌದು.
ಮತ್ತ ಆ ಗಿಳಿ ಹಿಡ್ಕೊಂಡು ಬರ್ಲಿಕ್ಕ ಹಿಂಗ ಹಾಕಿ ತನದಾಗದ?
ಇಲ್ಲ.
ಹಂಗ ಹಾಕಿರ್ಕಿಲ್ಲ, ಆಕೆ ಕಾಡಿಗೂ ಹೋಗಿರ್ಕಿಲ್ಲ.
ಹೌದು.
ಆಕಿನ ರಾವಣೇಶ್ವರ ಒಯ್ತಿರ್ಕಿಲ್ಲ. ಅವಾಗ ಹಿಂಗೆಲ್ಲ ಗಿಳಿ ಸಾಪ ಆಗೈತಿ.
ಹೌದು.
ಅದ ಗಂಡ ಗಿಳಿ ಹೋಗಿ ತಮ್ಮ ಈಗ ಅಗಸಾಗಿ ಹುಟ್ಟಿ ಬಂದ ನಿನ್ನ ಬ್ಯಾರಿ ಮಾಡ್ತಾನಂತ ಹೇಳಿದ್ದ. ಅದರ ಸಂಬಂಧ ಅಗಸಾಗಿ ಆ ಗಿಳಿ ಹುಟ್ಟಿ ಬಂದೈತಿ, ನಿಮ್ಮನ್ನ ಇಬ್ರು ಬ್ಯಾರಿ ಮಾಡೈತಿ ಅಲ್ಲಿ.
ಹೌದು.
ಹೌದಲ್ವ? ಯಾಕಂದ್ರ ಇಂಥದ್ ಏನಾರ ಇತ್ತಂದ್ರ ತಿಳಿದ್ರ ಮಾತಾಡು. ತಿಳಿಲಿಕ್ಕ ಹುಚ್ಚಿಗತ್ಲೆ ಯಾತರ ಮಾತಾಡ್ತಾಳ ತಮ್ಮ.
ಏನ್ ಹೇಳ್ತಾಳ ಮತ್ತ?
ಏನಂತ ಹೇಳ್ತಾಳು?
ನಮ್ದು ಹೆಣ್ಣು ದೇವ್ರನ್ನ ಎಬ್ಬಿಸ್ತೀರಿ ನೀವು. ನಮ್ಮ ಚಂದ್ರಗುಪ್ತ ಅರಸ ಮಗಳ ಮ್ಯಾಲ ಮನಸ್ಸು ಮಾಡಿ.
ಮಗಳ ಮ್ಯಾಲ ಮನಸ್ಸು ಮಾಡಿ ಏಳು ಮೊಳ ಕಲ್ಲಾಗಿ ಬಿದ್ದಾನು ಪಾತಾಳ ಗಂಗ್ಯಾಗ.
ಪಾತಾಳ ಗಂಗೆ ಒಳಗ ಬಿದ್ದಾನು.
ಕಲ್ಲಾಗಿ ಬಿದ್ದಾನು. ಬರೇ ನೀವು ಹೆಣ್ಮಕ್ಳನ್ನ ಅಟ್ಟ ಎಬ್ಬಿಸ್ತೀರಿ.
ನಿಮ್ಮ ಗಂಡ ದೇವ್ರು ಬಿದ್ದಾರ ಅಲ್ಲಿ.
ನಿಮ್ಮ ಗಂಡ ದೇವರು ಬಿದ್ದಾನ, ಅವನು ಹೋಗಿ ಎಬ್ಸೋಗಲ್ಲ ಅಂತ ಹೇಳ್ತಾಳು.
ಅವ ಯಾಕೆ ಬಿದ್ದಾನ?
ಆದ್ರ ಅವ ಯಾಕೆ ನಿಂತಾನ ಎಂಬುದು ನಿನಗೆ ಗೊತ್ತಾಗಿಲ್ಲ ಅದ.
ಹೌದು.
ಈಗ ಸದ್ದ ಜೇರ್ ಕರ್ತ ಅವ ಎಲ್ಲಾರ ಕಲ್ಲಾಗಿ ಬಿದ್ದಾನ, ಅವ ಎಲ್ಲಾರ ಎದ್ದು ಬಂದಂದ್ರ
ನಿನಗ ಹಂಗ ಒಯ್ಯಲ್ಲ ಅಲ್ಲಿ.
ಚಂದ್ರಗುಪ್ತಿ ಅರಸಿಗೆ ಸದ್ದ ಎದ್ದು ಬಂದಂದ್ರ ನಿಮ್ಮ ಗಂಗವೂ ಇಲ್ಲ ಮತ್ತು ನೀನು ಇಲ್ಲ ಆಗ್ತೀಯ ಅಲ್ಲಿ.
ಹೌದು.
ಅದರ ಸಂಬಂಧ ಅವು ಪಾತಾಳ ಗಂಗೆ ಉಳಿಬೇಕಾಗೈತಿ.
ಅಂತ್ರದಾನವ.
ಇದು ಅಲ್ಲದ ತಮ್ಮ, ಅವು ಎದ್ದು ಬರಬೇಕಾದ್ರೆ ಒಂದು ಕಾರಣತಿಗೆ ಸದ್ದ.
ಏನಾಯ್ತಪ್ಪ?
ಈಗ ಕಲಿಯುಗದಾಗ ಬಂದು ಏನಾಗೈತಿ ಅಂದ್ರ ಮಾಸ್ತರ, ಪಂಢರಪುರ ವಿಠಲ ಟೊಂಕದ ಮೇಲಿಂದ ಕೈ ತೆಗಿಯಾವದಾನ.
ಏನಾಗೈತಿ? ಹೌದು.
ಚನ್ನ ಬಸವಣ್ಣಪ್ಪ ಇನ್ನು ಜಗದಾಗ ಹುಟ್ಟಿ ಬರೋದಾನು.
ಹೌದು.
ಹುಟ್ಟಿ ಬಂದ ಅವನು ಎಬ್ಸಾವ್ರದಾರ ತಮ್ಮ ಚಂದ್ರಗುಪ್ತಿ ಅರಸನು.
ಹೌದ.
ಹೌದಲ್ವ? ಯಾಕಂದ್ರೆ ಇಂಥದ್ದೆಲ್ಲ ಮುಂದೆ ಆಗೋದೈತಿ.
ಅದ್ರ ಸಂಬಂಧ.
ಈಗ ಹೇಳ್ತಾಳ, ಕಲ್ಲಾಗಿ ಬಿದ್ದಾನು, ಅವನ್ಯಾಕೆ ನೀವು ಎಬ್ಬಿಸಲ್ಲ ಅಂತ ಕೇಳ್ತಾಳ ತಮ್ಮ.
ಹೌದ, ಏನ್ ಮಾಡಿ?
ಆದ್ರ ನಮ್ಮವ್ರೆಲ್ಲ ನಿಮ್ಮವ್ರ ಮ್ಯಾಲ ಏನು ಮಾಡ್ಯಾರ ಅಂದ್ರ, ಬರೇ ನಿಮ್ಮನೇನು ಎಬ್ಬಿಸ್ಬೇಕಂತೇಳಿ ಏನು ಎಬ್ಬಿಸಿಲ್ಲ.
ಏನ್ ಮಾಡ್ಯಾರ? ಇಲ್ಲ.
ಬರೀ ಹಾದು ಹೋಗುವಾಗ ನಿಮ್ಮ ಅಂತವ್ರು ಎಷ್ಟೋ ಮಂದಿ ಎದ್ದಾರ ಅಂತೇಳಿ ಹೇಳಿ ಹೋಗಿ ನಾ ಮೊದಲ ನಿನಗೆ.
ಹೌದು.
ನಿಮ್ಮ ಇಲ್ಲ ರಾಮದೇವ್ರ ಪಾದ ಹತ್ತಿ ಅಕ್ಕಿ ಎದ್ದಾಳು. ಮತ್ತು ಉದಲಿಕನ ಹೆಂಡತಿ ಒಬ್ಬಕ್ಕೆ ಕಲ್ಲಾಗಿ ಬತ್ತಾಳ. ಈಕಿಗೆ ಗೊತ್ತಾಗಿಲ್ಲ ನಮ್ಮ ಮಾಸ್ತರ್.
ಹೌದ.
ಯಾಕಂದ್ರೆ ಈಕಿಗೆ ಗೊತ್ತಾಗಿಲ್ಲ. ಉದಲಿಕನ ಹೆಂಡತಿ ಆಕಿ ಗಂಡನ ಮೇಲೆ ಪಾಪ ಮಾಡ್ಯತ್ತಮ್ಮ.
ಏನ್ ಮಾಡ್ಯಾಳ?
ಆಕಿ ಏನ್ ಮಾಡ್ತಾಳ ಗೊತ್ತೈತೇನ ದಗದ?
ಏನ್ ಮಾಡ್ತಾಳ?
ಗಂಡ ಜಿಟ್ಟಿ ಮಾಡೋಣ ಅಂತ ಆಕಿ ಏನ್ ಮಾಡ್ತಾಳು? ಗಿಟ್ಟಿ ಮಾಡ್ತಾಳು ತಮ್ಮ.
ಹೌದ್, ರೊಟ್ಟಿ ಮಾಡೋಣ.
ರೊಟ್ಟಿ ಮಾಡ್ತಾನ ಅಂತಲೇ ನಾ ಮಾಡಂಗಿಲ್ಲ, ನಾ ಗಿಟ್ಟಿ ಮಾಡ್ತಾನ ಆಕಿಗೆ ಹೆಣ್ಮಗಳು.
ಅದ್ರ ಸಂಬಂಧ.
ಎಂತ ಹೆಣ್ಮಗಳು ಈ ಮಸಿ ಬಿಡ ಎಂತದ ತಿಗುಡು ಗಂಟು ಬೀಜ ತಮಗೂ ಉದಲಿಕನಗ. ಉದಲಿಕನ ಹೆಂಡತಿ ಏನು ಮಾಡಿದ ಅಂದ್ರೆ ತಮ್ಮ, ಉದಲಿಕನ ಹೆಂಡತಿ ಈಕೆ ಶಾನೆ ಆದಾಳತ್ತ. ಇವೆಲ್ಲ ಮದುವೆ ಆದ ಖರೆ. ಆಕೆ ಚಂಡ ಎಂಬತ್ತಿಗೆ ಪಕ್ಕ ಹುಚ್ಚಿದಳು ತಮ್ಮ. ಅರ್ಲಂಡ್ ಇತ್ತದ ದಗದ.
ಹೌದು.
ಈ ಮಸಬಿನಾಳ ವಿದ್ಯಾನಗತ್ಲೆ ಆಗಿತ್ತಕಿದ ದಗದ.
ಹೌದ.
ಏನು ಮಾಡ್ತಿಳ ಅಂದ್ರೆ ಗಂಧ ಒಂದು ಹೇಳತ್ಲೆ ತಾವೊಂದು ಮಾಡ್ತಿಳ ಆಕಿ. ಇದನ್ನ ತರಬ್ಯಾಡ ಅಂದ್ರೆ ನಾ ತರಕ್ಕೆ ನೋಡ, ಅದನ್ಯಾಕ ನಾ ಬಿಡಲಿಲ್ಲ ಆಕಿ. ಒಂದಾನ ಒಂದು ದಿವಸ ಏನಾಗಿತ್ತಂದ್ರ ತಮ್ಮ, ನೋಡು, ಉದಲಿಕ್ಕನ ತಂದೆ ತೀರಿ ಹೋದಿದ ಕಾರ್ಯ ಮಾಡಬೇಕಾಗಿತ್ತು ಮನ್ಯಾಗ.
ಏನಾಗಿತ್ತ? ಹೌದು.
ಕಾರ್ಯ ಮಾಡಬೇಕಾಗಿತ್ತು, ಐದು ಮಂದಿ ಸಂತರನ್ನ ಉಣಿಸಬೇಕಾಗಿತ್ತು.
ಹೌದ.
ಉಣಿಸೋ ಟೈಮ್.